ಅವರಿಗೆ ಆಕಾರ ಬಾಲಿದ್ದಿಲ್ಲವರಿಗೆ ಆಕಾರ ಶಿವನವರ ಮೈತರ ಮಾಡಿದವರಿಗೆ ನಮಸ್ಕಾರ.
ಶಿವನು ಅವರು ಮೈದರ
ಬೆಲ್ಲ ತಗೋ, ಬೆಲ್ಲ ತಗೋತ ಬೆಲ್ಲ.
ನಮಸ್ಕಾರ.
ಶಿವನವರ ಮೈತರ ಮಾಡಿ ಅವರಿಗೆ ನಮಸ್ಕಾರ.
ಶಿವನು ಅವರು ಮೈದರ ಅವರಿಗೆ ನಮಸ್ಕಾರ.
ಮಸೂತಿ ಒಳಗ ಕುಂತಾರವರ ನಮೋದ ಮಾಡ್ತಾರೆ ಶರಣರ, ನಮೋದ ಮಾಡ್ತಾರೆ ಶರಣರ. ಬಾಂಧವ ಬಕಪರ ತಂದ್ರೆ ಅವರಿಗೆ ತಕರಾರ.
ಅವರಿಗೆ ತಕರಾರ.
ಬಾಂಧವ ಬಕಪರ ತಂದ್ರೆ ಅವರಿಗೆ ತಕರಾರ.
ಅವರಿಗೆ ತಕರಾರ.
ಗಂಟ ಬಿದ್ದನು ಚಾತುರ ನೋಡಬೇಕಂತಾರೋ ದೂರ, ಬಾಲ್ ನೋಡಬೇಕಂತಾರೋ ದೂರ. ಆಗ ಇಂತ ಕಾಪರ ಆಗಲೆಂದರು ಪೈಗಂಬರ.
ಆಗ ಕಾಬರ ಆಗಲರು ದಿಗಂಬರ.
ಆಗ ಇಂತ ಕಾಪರ ಆಗಲೆಂದರು ಪೈಗಂಬರ.
ಆಗ ಕಾಬರ ಆಗಲಂದರು ಪೈಗಂಬರ.
ಹೇಳದ ಬಂದ್ರು ಯಮನರ ಪೈಗಂಬರಿಗೆ ಹೇಳತಾರೋ ದಿರ, ಬಾರ್ ಪೈಗಂಬರಿಗೆ ಹೇಳತಾರೋ ದಿರ. ಅಂದ ಬ್ಯಾಡ್ರಿ ನೀವು ಜರ ವರವಾಗ್ತನ್ರಿ ಈಶ್ವರ.
ನೀವು ಜನ ಪರಮಾತ್ಮೀಶ್ವರ.
ಅಂದ ಬ್ಯಾಡ್ರಿ ನೀವು ಜರ ವರವಾಗ್ತನ್ರಿ ಈಶ್ವರ.
ನೀವು ಜನ ಪರಮಾತ್ಮೀಶ್ವರ.
ಪಟ್ಟಣದಲ್ಲಿ ಬೆಂಕಿ ಗಜ್ವೀರ ಸಾಹೇಬ ದೇವರ, ಬಾಲ್ ಗಜ್ವೀರ ಸಾಹೇಬ ದೇವರ, ದಾದು ಸಾಹೇಬರ ಅಕ್ಷರ ಮಾಡಿ ಅವರಿಗೆ ನಮಸ್ಕಾರ.
ಸಾಧು ಸಾಹೇಬರ ಮಾಡಿ ಅವರಿಗೆ ನಮಸ್ಕಾರ.
ಸಾಧು ಸಾಹೇಬರ ಅಕ್ಷರ ಮಾಡಿ ಅವರಿಗೆ ನಮಸ್ಕಾರ.
ಸಾಧು ಸಾಹೇಬರ ಅಕ್ಷರ ಮಾಡ ಅವರಿಗೆ ನಮಸ್ಕಾರ.
ನಂಪವಾತ್ರಿ ನಂಪವಾತ್ರಿ ಒಂದ ಕತಿ ತಂದವನ ಕೇಳಲಿ ಜನರಲ್ಲ ಜಾಹಿರ ಬಾಳ ಭಕ್ತಿವ ತನ ಹೇಳಿದನ.
ಇದೆಲ್ಲ
ಜಾಯಿರ ಬಾಳ ಭಕ್ತಿವಾನ ನವೇಶರೌತನ ಹೇಳಿದನ.
ಜಾಹಿರ ಬಾಳ ಭಕ್ತಿವಾನ ನಬೇಸ ಬರೌತನ ಹೇಳಿದನ.
ಜಾಯಿರ ಬಾಳ ಭಕ್ತಿವಾನ ನವೇಶರೌತನ ಹೇಳಿದನ.
ಮನೆಗೆ ಬಂದ ಕರ್ದನ ಮಾಡದೇನ, ಮನೆಗೆ ಬಂದ ಕರ್ದನ ಮಾಡದೇನ, ಊಟಕ ಬರತನ ದೊಡ್ಡ ಶರಣ, ಹೋಗಿ ನಾ ಕರ್ಕೊಂಡ ಬರ್ತೀನ ನಾನ, ಊಟ ಮಾಡಿ ಹೋಗಲೆ ಸತ್ಯ ಶರಣ.
ಹೋಗಿ ಬರ್ತೀನ ನಾನ, ಊಟ ಮಾಡಿ ಹೋಗಲಿ ಸತಿ ಶರಣ.
ಊಟ ಮಾಡಿ ಹೋಗಲೆ ಸತಿ ಶರಣ, ಹೋಗಿ ಕರ್ಕೊಂಡ ಬರ್ತೀನ ನಾನ.
ಊಟ ಮಾಡಿ ಹೋಗಲಿ ಸತಿ ಶರಣ, ಹೋಗಿ ಕರ್ಕೊಂಡು ಬರ್ತೀನ ನಾನ.
ಸತಿಯ ಕೇಳ ಸಂತೋಷದಳು ತಾನ, ಸತಿಯ ಕೇಳ ಸಂತೋಷದಳು ತಾನ, ಲಗೋ ಮನೆ ಕೈಯರಿ ಬ್ಯಾಟಿನ, ದೇವರ ಅಡಗೆ ಮಾಡತೇನ, ಕುರಿ ತಂದ ಕೋದರ ಕುತಗೇನ.
ದೇವರ ಅಡಗೆ ಮಾಡತೀನ, ಕುರಿ ತಂದ ಕೋದರು ಕಗೇನ.
ದೇವರ ಅಡಗೆ ಮಾಡತೇನ, ಕುರಿ ತಂದ ಕೋದರ ಕುತಗೇನ.
ದೇವರ ಅಡಗೆ ಮಾಡತೇನ, ಕುರಿ ತಂದ ಕೋದರು ಕುತಗೀನ.
ಎರಡು ಮಕ್ಕಳು ಇದ್ದರು ಜಾಹಿರಗ, ಎರಡು ಮಕ್ಕಳು ಇದ್ದರು ಜಾಹಿರಗ, ಕುರಿಯದು ಕೊಯ್ಯದು ನೋಡರು ಬ್ಯಾಟಿನ, ಅವರಿಗೆ ಮೋದ ಕಂಡತನ, ಹತ್ತರೋ ಮೇಲ ಮಾಳಗೇನ.
ಅವರಿಗೆ ಮೋಸ ಕಂಡಿತನ, ಹತ್ತರೋ ಮೇಲ ಮಾಳಗಿನ.
ಅವರಿಗೆ ಮೋದ ಕಾಣಿತನ, ಹತ್ತರೋ ಮೇಲ ಮಾಳಗೇನ.
ಅವರಿಗೆ ಮೋಸ ಕಂಡಿತನ, ಹತ್ತರೋ ಮೇಲ ಮಾಳಗಿನ.
ಅನ್ನ ಕರ್ದ ಕೇತನು ತಮಾನ, ಅನ್ನ ಕರ್ದ ಕೇತನು ತಮಾನ, ಕೂತಗೆ ಕೊಯ್ಯತೇನು ನಾನ, ಕುರಿ ಅಂಗ ಮೋದ ಮಾಡೋಣ ನೀ ತಗೊಂಡ ನೋಡತೇನು ನಾನ.
ಕುರಿ ಹಂಗ ಮೋಜ ಮಾಡು ನೀನ, ನಿಂತಕೊಂಡ ನೋಡತೀನು ನಾನ.
ಕುರಿ ಅಂಗ ಮೋದ ಮಾಡೋ ನೀನ, ನೀ ತಗೊಂಡ ನೋಡತೇನು ನಾನ.
ಕುರಿ ಹಂಗ ಮೋಜ ಮಾಡು ನೀನ, ನಿಂತಕೊಂಡ ನೋಡತೀನು ನಾನ.
ಆಟ ಮಾಡೋ ಉದನು ತಮಾನ, ಆಟ ಮಾಡೋ ಉದನು ತಮಾನ, ದಡ ಚಂದಾಗಿದರು ಬ್ಯಾರೆ ಬ್ಯಾರಿನ, ನಿತ್ತಗೊಂಡ ಮೋದ ನೋಡತಾನ, ಜಯವತ್ರೆ ಸಾತನಂಬೋ ಧ್ಯಾನ.
ನಿಂತಕೊಂಡ ಮೋಜ ನೋಡತಾನ, ತಿಳಿವಲ್ತ್ರಿ ವಾದದು ಪ್ರಾಣ.
ನಿಂತಗೊಂಡ ಮೋದ ನೋಡತಾನ, ತಿಳಿವತ್ರೆ ಸಾತನಂಬೋ ಧ್ಯಾನ.
ನಿಂತಕೊಂಡ ಮೋಜ ನೋಡತಾನ, ತಿಳಿವಲ್ತ್ರಿ ವಾದದು ಪ್ರಾಣ.
ದಡ ಚಂಡ ಹತ್ತರಿಟಾನ, ದಡ ಚಂಡ ಹತ್ತರಿಟಾನ, ದಡಕ ಹೋಗಿ ಹತ್ತನೋ ರುಂಡವನ, ಹೇಳಕೋ ತಮ್ಮ ಎಷ್ಟೊತ್ತ ಮಲಗಿದೋ ನೀನ, ತಿಳಿವಲ್ರಿ ವಾದದೋ ದೇವ.
ಹೇಳಕೋ ತಮ್ಮ ಎಷ್ಟೊತ್ತ ಮಲಗಿದೋ ನೀನ, ತಿಳಿವಲ್ತು ವಾದದು ಪ್ರಾಣ.
ಹೇಳಕೋ ತಮ್ಮ ಎಷ್ಟೊತ್ತ ಮಲಗಿದೋ ನೀನ, ತಿಳಿವಲ್ರಿ ವಾದದೋ ದೇವ.
ಹೇಳಕೋ ತಮ್ಮ ಎಷ್ಟೊತ್ತ ಮಲಗಿದೋ ನೀನ, ತಿಳಿವಲ್ತ್ರಿ ವಾದದು ಜೀವ.
ಯಾ ಬೆಸಡೆ ಬೆಸೋತಾನೋ ಅನ, ಯಾ ಬೆಸಡೆ ಬೆಸೋತಾನೋ ಅನ, ಬೋರಡೆ ಅಳಲಿ ಕಾತಿದನ, ಹಡದವ ಕೇಳಳು ಸಾಪಳನ, ಅಡರಸೆ ಹತ್ತಳು ಮಳಗೇನ.
ಹಡದವ ಕೇಳಳು ಸಾಪಳನ, ಅಡರಸಿ ಹಚ್ಚಳು ಮಳಗಿನ.
ಹಡದವ ಕೇಳಳು ಸಾಪಳನ, ಅಡರಸೆ ಹತ್ತಳು ಮಳಗೇನ.
ಹಡದವ ಕೇಳಳು ಸಾಪಳನ, ಅಡರಸಿ ಹಚ್ಚಳು ಮಳಗಿನ.
ಜನ ನೋಡಾಳು ಚಿಕ್ಕ ಮಗನ, ಎನ ನೋಡಾಳು ಚಿಕ್ಕ ಮಗನ, ದಡ ಚಂದಾಗಿದವ್ರು ಬ್ಯಾರೆ ಬ್ಯಾರೆನ, ಅಯ್ಯೋ ಎನ ಮುನಿದು ಭಗವಾನ, ದೋತವಕ್ಕೆ ಹರದಿತ್ತು ಹಡದವನ.
ಅಯ್ಯೋ ಎನ ಮುಣದು ಭಗವಾನ, ದುಃಖವು ಹರದಿತ್ರಿ ಹಡದವನ.
ಅಯ್ಯೋ ಎನ ಮುನಿದು ಭಗವಾನ, ದೋತವಕ್ಕೆ ಹರದಿತ್ತು ಹಡದವನ.
ಅಯ್ಯೋ ಎಣ ಮುಣದು ಭಗವಾನ, ದುಃಖವು ಹರದಿತ್ರೆ ಅಡದವನ.
ಹಿರಿ ಮಗ ಅಂಜಿ ಓಡಿದೋ ತಾನ, ಹಿರಿ ಮಗ ಅಂಜಿ ಓಡಿದೋ ತಾನ, ಶೇಖರ ಬಡವ ತಾಳು ನನ್ನ, ಗಾಬರಾಗಿ ಜಿಗದನು ಮಳಗೇನ, ಕೆಳಗ ಬಿದ್ದವಾದೀತೋ ಪ್ರಾಣ.
ಗಾಬರಾಗಿ ಜಿಗದನು ಮಳಗೇನ, ತೆಳಗ ಬಿದವಾದೀತು ಪ್ರಾಣ.
ಗಾಬರಾಗಿ ಜಿಗದನು ಮಳಗೇನ, ಕೆಳಗ ಬಿದ್ದವಾದೀತೋ ಪ್ರಾಣ.
ಗಾಬರಾಗಿ ಜಿಗದನ ಮಳಗೇನ, ತೆಳಗ ಬಿದವಾದೀತು ಪ್ರಾಣ.
ಮಗ ಬೀಳೋದು ನೋಡಳತಾನ, ಮಗ ಬೀಳೋದು ನೋಡಳತಾನ, ಅಡರತೆ ಎಳದಳು ಮಳಗೇನ, ಒಳ್ಳ ಸಡಿ ನೋಡತಾಳೋ ಯಾನ, ಜೀವ ಇದ್ದಿದ್ದಿಲ್ಲೋ ಏನೇನ.
ಹೊಳ್ಳ ಶಡಿ ನೋಡತಾಳು ಯಾನ, ಜೀವ ಇದ್ದಿದ್ದಿಲ್ರಿ ಏನೇನ.
ಒಳ್ಳ ಚಡಿ ನೋಡತಾಳೋ ಯಾನ, ಜೀವ ಇದ್ದಿದ್ದಿಲ್ಲೋ ಏನೇನ.
ಹೊಳ್ಳ ಶಡಿ ನೋಡತಾಳು ಯಾನ, ಜೀವ ಇದ್ದಿದ್ದಿಲ್ಲ ಏನೇನ.
ಭೂಮಿಗೆ ಬಿದ್ದ ಮಾತಾಡೋದು ಕವನ, ಭೂಮಿಗೆ ಬಿದ್ದ ಮಾತಾಡೋದು ಕವನ, ಅಳಲಕ್ಕಿದ್ದ ಸುಮ್ಮನ, ಗಂಡ ಬಂದ ಧೈರ್ಯ ಹೇಳತಾನ, ಸುಳ್ಳ ಇದು ಆತ್ರ ಫಲವೇನ.
ಗಂಡ ಬಂದ ಧೈರ್ಯ ಹೇಳತಾನ, ಸುಳ್ಳ ಇದು ಆತ ಫಲವೇನ.
ಗಂಡ ಬಂದ ಧೈರ್ಯ ಹೇಳತಾನ, ಸುಳ್ಳ ಇದು ಆತ್ರ ಫಲವೇನ.
ಗಂಡ ಬಂದ ಧೈರ್ಯ ಹೇಳತಾನ, ಸುಳ್ಳ ಇದು ಆತ ಫಲವೇನ.
ಲಗೋ ತಯಾರ್ ಮಾಡಾಡಗೇನ, ಲಗೋ ತಯಾರ್ ಮಾಡಾಡಗೇನ, ಹೋಗಿ ಕರ್ಕೊಂಡ ಬರ್ತೀನ ನಾನ, ಊಟ ಮಾಡಿ ಹೋಗಲೆ ಸತೆ ಶರಣ, ಕೂಡ ಚಿಡ ಎರಡು ಯಾನಾಂಗ.
ಊಟ ಮಾಡಿ ಹೋಗಲಿ ಸತಿ ಶರಣ, ಕೂಡುವೆನ ಕೂಡ ಸೀಡಯಾನ.
ಹೋಗಲೆ ಊಟ ಮಾಡಿ ಹೋಗಲೆ ಸತಿ ಶರಣ, ಕೂಡ ಚಿಡ ಎರಡು ಯಾನಾಂಗ.
ಊಟ ಮಾಡಿ ಹೋಗಲಿ ಸತಿ ಶರಣ, ಕೂಡುವೆನ ಕೂಡ ಸೀಡಯವನ.
ಎರಡು
ಏನಾಯಿತ ಅಡ್ಗ ತೈಯರನ, ಏನಾಯಿತ ಅಡ್ಗ ತೈಯರನ, ಬಂದನೋ ನಬಿಯ ಸೈಬ ಚರಣ, ಗೆಡೆ ತೆಗೆದ ನಡದಿತ್ತ ಪಂಗಪೇನ, ನಬಿ ಸಬ ಕರದನು ಜಾಹಿರನ.
ನಡದಿತ ಪಂಗತೇನ ನಬೇ ಸಬ ಕರದ ಎಡೆ ತೆಗೆದ ನಡದಿತ ಪಂಗತೇನ ನಬೇ ಸಬ ಕರದನು ಜಾಯಿರನ.
ನಬೇಸಬ ಕರದನು ಜಾಯಿರನ. ಎಡಿ ತೆಗೆದ ನಡದಿತೋ ಪಂಗತೇನ ನಬೇಸಬ ಕರದನು ಜಾಯಿರನ.
ನಡದಿತ ಪಂಗತೇನ ನಬೇ ಸಬ ಜಾಹಿರ್ಗ ಬಂದಿತು ಸಂಕಟನ, ಜಾಹಿರ್ಗ ಬಂದಿತು ಸಂಕಟನ, ಸಾತನದ್ರ ಮಾಡುದಿಲ್ಲ ಊಟವನ, ಸುಳ್ಳಾಡಕೊಯ್ಯಾರಂತ ಹೇಳಿದನ ಸ್ವಾಮಿ ತಂದು ಆಗಲಿ ಭೋಜನ.
ಸುಳ್ಳಾಡಕೋಗ್ಯಾರಂತ ಹೇಳಿದನ ಸ್ವಾಮಿ ತಂದು ಆಗಲಿ ಭೋಜನ.
ಸುಳ್ಳಾಡಕೊಯ್ಯಾರಂತ ಹೇಳಿದನ ಸ್ವಾಮಿ ತಂದು ಆಗಲಿ ಭೋಜನ.
ಸುಳ್ಳಾಡಕೋಗ್ಯಾನಂತ ಹೇಳಿದರ ಸ್ವಾಮಿ ತಂದು ಆಗಲಿ ಭೋಜನ.
ಹುಡುಗರ ಬರುವರೆಗೆ ನಾನ, ಹುಡುಗರ ಬರುವರೆಗೆ ನಾನ, ಬಾಯಿ ಒಳಗ ಹಾಕೋದಿಲ್ಲ ನೀರವನ, ಗಟ್ಟಿ ವಚನ ಇಡದನು ಸತಿ ಶರಣ, ಆಗ ಎಲ್ಲ ಹೇಳಿದ ಸಂಗತೇನ.
ಘಟವಚ ನೀಡದನು ಸತಿ ಶರಣ ಆಗ ಎಲ್ಲ ಹೇಳಿದು ಸಂಗತೀನ.
ಎಲ್ಲಿ ಅದಾವ್ ತೋರಿಸಾರೆಯನ, ಎಲ್ಲಿ ಅದಾವ್ ತೋರಿಸಾರೆಯನ, ಆಗ ತೋರಿಸರೋ ಶವಗಳನ, ಆಗ ಮಾಡಿದೋ ಅಲ್ಮನದಾನ, ಇಬ್ಬರದು ತಿರುಗಿ ಮಾತ್ರ ದೇವ.
ಆಗ ಮಾಡಿದು ಮನ ಧ್ಯಾನ ತಿರುಗಿ ಬಂತು ಜೀವ.
ಬರದು ತೆರೆಗೆ ಬಂತ್ರೆ
ಆಗ ಮಾಡಿದೋ ಅಲ್ಮನದಾನ, ಏ ಬರದು ತಿರುಗಿ ಬಂತ್ರ ದೇವ.
ಆಗ ಮಾಡಿದು ಮನ ಧ್ಯಾನ ತಿರುಗಿ ಬಂತಿ ಬಂತ್ರೀವ.
ಏ ಬರದು ತೆರೆಗೆ ಬಂತ್ರೆ ದೇವ.
ಕೂಡಿಕೊಂಡ ಮಾಡರ ಊಟವನ, ಕೂಡಿಕೊಂಡ ಮಾಡರ ಊಟವನ, ಮಾತಂದ ತಗದರು ಕಲ್ಪನ, ಮಾಂಸ ತಿನ್ನಂಗೆ ಡರಿಯಾತೇನ, ದಾಕೆ ಹಚ್ಚಬೇಡ್ರಿ ಅದಕ್ಕೇನ.
ಮಾಂಸ ತಿಳ್ದಂಗಿಡರಿ ಆಸ್ತೇನ ದಾಕೆ ಹಚ್ಚಬೇಡ್ರಿ ಅದಕ್ಕೇನ.
ಮಾಂಸ ತಿನ್ನಂಗೆ ಡರಿಯಾತೇನ, ದಾಕೆ ಹಚ್ಚಬೇಡ್ರಿ ಅದಕ್ಕೇನ.
ಮಾಂಸ ತಿನ್ನದಂಗಿಡರಿ ಆಸ್ತೇನ ದಾಕೆ ಹಚ್ಚಬೇಡ್ರಿ ಅದಕ್ಕೇನ.
ಕೂಡಿಸರೋ ಎಲ್ಲ ತೇನ, ಕೂಡಿಸರೋ ಎಲ್ಲ ತೇನ, ಬಂದನೋ ನಬಿಯ ಸಾಹೇಬ ಶರಣ, ಪುಣ್ಯ ಮಾಡಿದೋ ಅಲ್ಮನದಾನ, ಕುರಿಯದ ಮೈಯ ಕೋತತಾನ.
ಪುಣ್ಯ ಮಾಡಿದೋ ಅಲ್ಮನ ಧ್ಯಾನ, ಕುರಿಯದ ಮೇಯ ಕೋತು ತಾನ.
ಪುಣ್ಯ ಮಾಡಿದೋ ಅಲ್ಮನ ಧ್ಯಾನ, ಕುರಿಯದ ಮೇಯ ಕೋತು ತಾನ.
ಪುಣ್ಯ ಮಾಡಿದೋ ಅಲ್ಮನ ಧ್ಯಾನ, ಕುರಿಯದ ಮೇಯ ಕೋತು ತಾನ.
ತೋರಿಸರೋ ಪರಾಕ್ರಮೇಣ, ತೋರಿಸರೋ ಪರಾಕ್ರಮೇಣ, ಪುಣ್ಯ ಪಡೆದರ ಮೂರು ಜನ್ಮವನ. ಎಲ್ಲಿಗೊಂದ ಚಂದ ಮುಗದೈತನ, ಕೇಳರೆ ಕೂಡಿರಲ್ಲ ಜಾನ.
ಎಲ್ಲಿಗೊಂದ ಸಂದ ಮುಗದಿತನ, ಕೇಳರಿ ಕೂಡಿರೆಲ್ಲ ಜಾನ.
ಎಲ್ಲಿಗೊಂದ ಸಂದ ಮುಗದೈತನ, ಕೇಳರೆ ಕೂಡಿರಲ್ಲ ಜಾನ.
ಎಲ್ಲಿಗೊಂದ ಸಂದ ಮುಗದಿತನ, ಕೇಳರಿ ಕೂಡಿರೆಲ್ಲ ಜಾನ.
ಬೆಂಚಿನ ಮೇಡೆ ಊರ ನನ್ನ ರಜಾ ಏರ, ಬೆಂಚಿನ ಮೇಡೆ ಊರ ನನ್ನ ರಜಾ ಏರ, ನಬಿಯ ಸಾಹೇಬನ ಕಲ್ಪನ ರಿವಾಯತ ಊಟ ತಾರೆ ಹೊಸ ಭರಣ, ವೈರಿ ಕೇಳಿ ಕೊಂತರ ಸೋಮಾನ.
ರಿವಾಯಿತ ಊಟ ತವ ಹೊಸ ಭರಣ, ವೈರಿ ಕೇಳಿ ಕುಂತಣ್ರಿ ಸೋಮಾನ.
ರಿವಾಯತ ಊಟ ತಾರೆ ಹೊಸ ಭರಣ, ವೈರಿ ಕೇಳಿ ಕುಂತರ ಸೋಮಾನ.
ರಿವಾಯಿತ ಊಟ ತವ ಹೊಸ ಭರಣ, ವೈರಿ ಕೇಳಿ ಕುಂತಣ್ರಿ ಸೋಮಾನ.
सुन सुन की दोस्त को धिन।